ರಾತ್ರಿ ಎಲ್ಲ ತ್ರಿವಿಕ್ರಮ್ ಜೊತೆಗೆ ಮಾತಾಡ್ಕೊಂಡಿರೋ ಅಂತವ್ರ ನನ್ನ ಬೆಡ್ ಪಕ್ಕದಲ್ಲಿ.
ಹೌದು, ನಾನು ಅದಕ್ಕೆ ಬಂದಿರೋದು ಎಟ್ಟಿಗೆ ಎಟ್ಟು.
ಇಂದು ರಾತ್ರಿ 9.
ಎಸ್, ಇಲ್ಲಿ ಧನರಾಜ್ ಮಾಡಿದ ಒಂದೇ ಒಂದು ತಪ್ಪಿನಿಂದ ಎಲಿಮಿನೇಷನ್ ಪ್ರಕ್ರಿಯೆ ಮತ್ತೊಮ್ಮೆ ಸ್ಟಾರ್ಟ್ ಆಯಿತು. ವಿಚಿತ್ರ ಅಂದರೆ ಇಲ್ಲಿ ಧನರಾಜ್ಗೆ ಇದೇನು ಅಷ್ಟೇನು ಎಫೆಕ್ಟ್ ಆಗಲಿಲ್ಲ. ಯಾಕೆಂದರೆ ಒಂದು ಇಬ್ಬರು ಮೂರು ಜನ ಮಾತ್ರ ಇವರನ್ನು ಎಲಿಮಿನೇಷನ್ ಮಾಡ್ತಾರೆ. ಆದರೆ ಇಲ್ಲಿ ಈ ಒಂದು ಎಲಿಮಿನೇಷನ್ನಿಂದ ಆ್ಯಕ್ಚುಲಿ ಮಂಜಣ್ಣ ಮತ್ತು ನಮ್ಮ ಗೌತಮಿ ಇವರಿಬ್ಬರಿಗೆ ಯಾವ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಂದರೆ, ಇಲ್ಲಿ ಒಂದು ಕಡೆ ರಜತ್ತು ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಮಾಡ್ತಾನೆ ಮಂಜಣ್ಣನ ಮೇಲೆ, ನೀನು ಅಂಥವನು ಹಿಂಗೆ ಹಂಗೆ, ಇದು ಏನು ಭವ್ಯಗೌಡಗೆ ಕುತ್ತಿಗೆ ಹಿಡ್ದೆಲ್ಲ ಕೆಳಗಡೆ ದಬ್ಬದೆ ಹಂಗೆ ಹಿಂಗೆ ಅಂದ್ಕೊಂಡು ಏನು ಅದನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಒಟ್ಟಿನಲ್ಲಿ ರೊಚ್ಚಿಗೆದ್ದು ಬಿಡ್ತಾನೆ ಅಂತ ಹೇಳ್ಬೋದು ಆ ಮಂಜಣ್ಣನ ಮೇಲೆ. ಎಸ್, ಇಲ್ಲಿ ಮಂಜಣ್ಣನಿಗೆ ತುಂಬ ಅಂದ್ರೆ ತುಂಬ ಇದೊಂದು ಕೆಡ್ಕಾಯ್ತು ಅಂತಲೇ ಹೇಳ್ಬೋದು. ಅದಾದ ನಂತರ ತ್ರಿವಿಕ್ರಮು ಕೂಡ, ಏಯ್ ನೀನು ನನ್ನ ಕಡೆ ನೋಡಬೇಡ, ಹಾಗೆ ಹೀಗೆ ನನ್ನ ಕಡೆ ನೋಡಿ ಮಾತಾಡಬೇಡ ಹಾಗೆ ಹೀಗೆ ಅಂತ ಅವನೊಂದು ಕಡೆ ರೊಚ್ಚಿಗೆ ಎದ್ದು ಬಿಡ್ತಾನೆ. ಅಲ್ಲಿ ಮಂಜಣ್ಣನೂ ಕೂಡ, ಯಾಕೋ ನೀನು ಬಿಗ್ ಬಾಸ್ ಒಳಗಡೆ ಇರೋದು, ಯಾಕೆ ನೀನು ನೋಡುವಂಥ ಅಧಿಕಾರ ಇಲ್ವಾ ನನಗೆ, ಹಾಗೆ ಹೀಗೆ ಅಂತ ಮಂಜಣ್ಣ ಒಂದು ಕಡೆ ರೊಚ್ಚಿಗೆ ಹೇಳ್ತಾನೆ. ಇನ್ನೊಂದು ಕಡೆ bhavya gowda ಏಟಿಗೆ ತಿರುಗೇಟು ಎದುರೇಟು ಹಾಗೆ ಹೀಗೆ ಅನ್ಕೊಂಡದ್ದು ಏನು ಮಂಜಣ್ಣಗೆ ಅಪ್ಪ ಬೆವರಿಳಿಸಿ ಹಾಕ್ಬಿಟ್ರು ಎಲ್ಲರೂ ಸೇರ್ಕೊಂಡು. ಅದ್ರ ಜೊತೆಗೆ ಧನರಾಜು ಕೂಡ ಸೇರ್ಕೊಂಡು ಎಲಿಮಿನೇಷನನ್ನು ಮಂಜಣ್ಣನನ್ನ ಮಾಡ್ತಾನೆ. ಹೀಗಾಗಿ ಎಲ್ಲರೂ ಕೂಡ ವಿಚಿತ್ರ ಅಂದರೆ ಇಲ್ಲಿ ಮೋಕ್ಷಿತನೂ ಕೂಡ ಮಂಜಣ್ಣನ ತಪ್ಪನ್ನು ಎತ್ತಿ ಹಿಡಿದು ಅವನನ್ನು ಕೂಡ ಎಲಿಮಿನೇಷನ್ ಮಾಡ್ತಾಳೆ. ಅಂದರೆ ಎಲ್ಲರೂ ಕೂಡ ಮಂಜಣ್ಣನಿಗೆ ತುಂಬ ಅಂದ್ರೆ ತುಂಬ ಎಫೆಕ್ಟಿವ್ ಆಗಿ ಈ ಒಂದು ಆ್ಯಕ್ಚುಲಿ ಏನಾಗ್ಬಿಟ್ಟಿದೆ ಈಗ ಅಂತಂದರೆ, ಭಾನುವಾರ ದಿವಸ ಓಕೆ ಡಬಲ್ ಎಲಿಮಿನೇಷನ್ ಆಯ್ತಲ್ವಾ, ಮಂಜಣ್ಣ ಹೋಗೋದು ಫಿಕ್ಸ್ ಅನ್ನೋ ಥರ ಆಗೋಗ್ಬಿಟ್ಟೈತೆ. ಗೌತಮಿ ಹೋಗೋದು ಫಿಕ್ಸ್ ಅಂತ ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ ಮಂಜಣ್ಣನು ಕರ್ಕೊಂಡು ಹೋಗ್ತಾಳೆ ಗ್ಯಾರಂಟಿ ಅಂತ ಇನ್ನೊಂದು ಕಡೆ ಮಾತಾಡ್ತಾ ಇದ್ದಾರೆ. ಎಸ್, ಇದು ಯಾವ ಮಟ್ಟಿಗೆ ಆಗಿದೆ, ಮುಂದೆ ಏನಾಗುತ್ತೆ, ಇಬ್ರು ಹೊರಗಡೆ ಹೋಗ್ತಾರಾ, ಭಾನುವಾರ ಕಾದ್ ನೋಡಬೇಕಾಗಿದೆ. ನಿಮ್ಗೇನು ಅನಿಸ್ತಿದೆ ಕಮೆಂಟ್ ಮಾಡಿ.